ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಕೇಸರಿ ಬಾತ್ ರೆಡಿ ಇದೆ. ಯಾವ ರೀತಿ ಮಾಡಿದೀವಿ, ಹೇಗೆ ಮಾಡಿದೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ನೋಡ್ಕೊಳ್ಳಿ.
ಕೇಸರಿ ಬಾತ್ ಸಕ್ಕರೆಯನ್ನು ಹಾಕ್ತಿದ್ದೇವೆ, ಸಕ್ಕರೆ ಪಾಕ ತೆಗಿಯಕ್ಕೆ.
ಅದಕ್ಕೆ ನಾವೀಗ ಪೈನಾಪಲ್ನ ಹಾಕ್ತಾ ಇದ್ದೇವೆ. ಸಕ್ಕರೆ ಹಾಕಿದ್ದೀವಿ, ನೀರು ಹಾಕಿದ್ದೀವಿ ಅಳತೆಗೆ. ಆನಂತರ ಪೈನಾಪಲ್ನ ಹಾಕ್ತಾ ಇದ್ದೀವಿ ಸ್ನೇಹಿತರೆ, ನೋಡ್ಬೋದು ನೀವು.
ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ಏಲಕ್ಕಿ ಪುಡಿನ ಮತ್ತೆ ಒಲೆ ಹಚ್ಚಿದ್ದೇವೆ. ಪಕ್ಕ ಸಕ್ಕರೆ ಪಾಕ ಕರಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೋಡ್ಬೋದು. ಸಕ್ಕರೆ ಪಾಕ ಕರಗುತ್ತಿದೆ. ಪೈನಾಪಲ್ ಹಾಕಿದ್ದೀವಿ, ಒಲೆ ಹಚ್ಚಿದ್ದೀವಿ. ಪಕ್ಕದಲ್ಲಿ ಇನ್ನೊಂದು ಒಲೆ ರೆಡಿ ಮಾಡ್ಕೊತಾ ಇದೀವಿ. ಈಗ ರವೆ ಹುರಿತೀವಿ, ನೋಡ್ಬೋದು ಸ್ನೇಹಿತರೆ ನೀವು. ಈಗ ನೋಡಿ, ನಾವು ರವೆ ಹಾಕೊಳ್ತಾ ಇದೀವಿ. ನಾವು ಹಾಕಿದೀವಿ ಈಗ ಚಿರಟೆ ರವೆನ ಹಾಕೊಂಡಿದ್ದೀವಿ ಕೇಸರಿ ಬಾತ್ಗೆ. ಸ್ವಲ್ಪ ಲವಂಗನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಆನಂತರ ಸ್ನೇಹಿತರೆ ಎಣ್ಣೆ ಹಾಕೊಳ್ತಾ ಇದೀವಿ ಕೇಸರಿ ಬಾತಿಗೆ. ಸುಮಾರು ಐದು ಕೆಜಿ ಕೇಸರಿ ಬಾತನ್ನು ನಾವು ಈ ವಿಡಿಯೋದ ಮೂಲಕ ನಿಮಗೆ ತೋರಿಸುತ್ತಿದ್ದೇವೆ. ನೋಡಿ ಸ್ನೇಹಿತರೆ, ಈಗ ನಾವು ಎಣ್ಣೆಯನ್ನು ಬಳಸುತ್ತಿದ್ದೇವೆ, ಹಾಕಿದ್ದೀವಿ. ನಾವೀಗ ಹಾಕ್ತಾ ಇದ್ದೇವೆ ತುಪ್ಪ, ತುಪ್ಪ ನಂದಿನಿ ತುಪ್ಪವನ್ನು ನಾವು ಬಳಸಿದ್ದೇವೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಬರುವ ನಾವು ಕೇಸರಿ ಬಾತ್ ಮಾಡ್ತಾ ಇದ್ದೇವೆ. ಈಗ ಒಲೆ ಹಚ್ಚಿದ್ದೇವೆ. ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕು ಈ ರೀತಿ ನೋಡ್ಬೋದು ಸ್ನೇಹಿತರೆ. ಬನ್ನಿ ಮುಂದೆ ಬನ್ನಿ ಸ್ವಾಮಿ, ತೋರಿಸಿ. ಈ ರೀತಿ ನೋಡಿ, ಎಣ್ಣೆ ಮತ್ತೆ ತುಪ್ಪವನ್ನು ಹಾಕಿ ಲವಂಗ ಹಾಕಿ ಎಲ್ಲಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇವೆ. ಆನಂತರ ಗೋಡಂಬಿ ಬರುತ್ತೆ, ಗೋಡಂಬಿ ಮತ್ತೆ ದ್ರಾಕ್ಷಿ ಹಾಕೊಳ್ತೀವಿ. ನೋಡ್ಬೋದು ಇಲ್ಲಿ ಪಕ್ಕದಲ್ಲೇ ಪೈನಾಪಲ್, ಸಕ್ಕರೆ ಮತ್ತೆ ಏಲಕ್ಕಿ ಪುಡಿ ಹಾಕಿ ಅದು ಕೂಡ ಕರಗಿಸ್ಕೊಳ್ತಾ ಇದ್ದೇವೆ. ನೋಡಿ ಈಗ ಗೋಡಂಬಿ ಹಾಕ್ತಾ ಇದ್ದೇವೆ. ನಾನ್ ಸ್ಟಾಪ್ ಆಗಿ ಚೆನ್ನಾಗಿ ತಿರಿಕೊಳ್ಬೇಕು ಸ್ನೇಹಿತರೆ. ಐದು ಕೆಜಿ ಕೇಸರಿ ಬಾತು ನಾವು ಮಾಡ್ತಾ ಇರೋದು. ಹ್ಮ್ ಇವರೇ ನಮ್ಮ ಹೈಟೆಕ್ ಭಟ್ರು, ನಮ್ಮ ಗ್ಯಾಂಗಿನ ಭಟ್ರು ಇವರೇ ಮೇನ್ ಭಟ್ರು. ನೋಡ್ಬೋದು ಕೇಸರಿ ಬಾತ್ನ ಉರಿತಾ ಇದಾರೆ ಚೆನ್ನಾಗಿ. ಯಾವ ರೀತಿ ಬರ್ಬೇಕು ಭಟ್ರೆ, ಮಡಿಗೆ ಯಾವ ರೀತಿ ಇರುತ್ತೋ ಆ ರೀತಿ ಚೆನ್ನಾಗಿ ಅಳಬೇಕು ಅಂತ ಹೇಳಿದ್ರೆ ಒಳ್ಳೆ ಪರಿಮಳ ಬರುವ ಹಾಗೆ ಈ ಕೇಸರಿ ಬಾತ್ನ ಚೆನ್ನಾಗಿ ಹುರ್ಕೊಳ್ತಾ ಇದಾರೆ. ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಹುರಿತಾ ಇದಾರೆ ನೋಡ್ಬೋದು ನೀವು ಇದರಲ್ಲಿ. ನೋಡ್ಬೋದು ಸ್ನೇಹಿತರೆ, ಪಕ್ಕದಲ್ಲಿ ರೆಡಿ ಆಗ್ತಿದೆ. ಇವರಿಗೆ ನಾವು ಮಾಡಿದ್ದೇವೆ ಕೇಸರಿ ಬಾತ್.
ಆ ಮಧು ಅವರ ನೇತೃತ್ವದಲ್ಲಿ ನಾವು ಇವತ್ತು ಕೇಸರಿ ಬಾತನ್ನು ಟೊಮೆಟೊ ಬಾತ ಮಾಡಕ್ ಬಂದಿದ್ದೀವಿ ಸ್ನೇಹಿತರೆ. ನೋಡ್ಬೋದು, ಈಗ ಒಳ್ಳೆ ಪರಿಮಳವು ಬರುತ್ತಿದೆ ಕೇಸರಿ ಬಾತಿನ ರವದಲ್ಲಿ ನೋಡ್ಬೋದು ಸ್ನೇಹಿತರೆ. ನಮ್ಮ ರಮೇಶ್ ಅವರು ಕೂಡ ಬಂದಿದ್ದಾರೆ, ಇದಕ್ಕೆ ತಾನೇ ಜಾಯ್ನ್ ಆಗಿದ್ದಾರೆ. ಹಾಯ್ ರಮೇಶ್ ಅವರೇ. ಹಾ, ಇನ್ನೇನೋ ಮಳೆ ಬಂತು, ಕೇಸರಿ ಬಾತ್ಗೆ ಇದು ಕೂಡ ಇನ್ನೇನೋ ರೆಡಿ ಆಗ್ತಿದೆ ನೋಡಿ. ನೀರು ಮಳಸಿದೆ ಸ್ನೇಹಿತರೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಸಪರೇಟ್ ಆಗಿ ರವೆನ ಹುರ್ಕೊಳ್ತೀವಿ ಸ್ನೇಹಿತರೆ. ಎಣ್ಣೆ ಮತ್ತೆ ತುಪ್ಪ, ಲವಂಗ, ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿ ಹುರ್ಕೊಳ್ತೀವಿ ಸ್ನೇಹಿತರೆ. ಆನಂತರ ಪಕ್ಕದಲ್ಲಿ ಸಕ್ಕರೆ ಪಾಕ, ಆನಂತರ ಪೈನಾಪಲ್ ಕೇಸರಿ ಬಾತ್ ಮಾಡೋದ್ರಿಂದ ಪೈನಾಪಲ್ ಅದಕ್ಕೆ ನೀರು ಕೂಡ ಹಾಕಿದೀವಿ. ನೀರು ಮಾಡ್ತಿದೆ. ಈ ರೀತಿ ಫೈನಲ್ ಆಗಿ ರೆಡಿ ಆದ್ಮೇಲೆ ಸ್ನೇಹಿತರೆ, ಇದಕ್ಕೆ ನಾವು ಆ ನೀರನ್ನ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ ಸ್ನೇಹಿತರೆ. ಅದನ್ನು ನಿಮ್ಗೆ ತೋರಿಸ್ತೀವಿ ಸ್ನೇಹಿತರೆ, ನೋಡ್ಬೋದು. ಫೈನಲ್ ಆಗಿ ಎಲ್ಲ ಈ ರೀತಿ ಹುರ್ಕೊಂಡು ರೆಡಿ ಆದ್ಮೇಲೆ ಲಾಸ್ಟ್ ಅಲ್ಲಿ ಹಾಕಿ ದ್ರಾಕ್ಷಿನ. ದ್ರಾಕ್ಷಿ ಬೇಗ ದಪ್ಪ ಆಗೋ ಕಾರಣ ಈಗ ನಾವು ಫೈನಲ್ ಅಲ್ಲಿ ಹಾಕ್ತೀವಿ, ನೋಡ್ಬೋದು. ಬೇಗ ಫ್ರೈ ಆಗುತ್ತೆ. ನೋಡಿ, ಈ ಸಮಯದಲ್ಲಿ ಹಾಕಿದೀವಿ ನಾವು. ಗೋಡಂಬಿ ಮಾತ್ರ ಮೊದಲನೇ ಹಾಕೊಂಡು ಫ್ರೈ ಮಾಡಿದೆ. ಈ ಸಮಯದಲ್ಲಿ ಹಾಕೊಳ್ಳಿ, ಬೇಗ ಇನ್ನೇನ್ ರೆಡಿ ಆಗುತ್ತೆ. ಇನ್ನು ಫೈನಲ್ ಟೇಸ್ಟ್ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ರೆಡಿ ಆಯ್ತು ಅಂತ. ನೋಡಿ ಸ್ನೇಹಿತರೆ, ಸ್ವಲ್ಪ ದೂರ ನಿಂತ್ಕೊಂಡು ಹಾಕೊಳ್ಬೇಕು, ಇಲ್ಲ ಅಂತಂದ್ರೆ ಈ ರೀತಿ ಉಟ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ದೂರ ಇಟ್ಕೊಂಡು ನೋಡಿ. ಆ ಸಕ್ಕರೆ ಪಾಕನ ನಮ್ಮ ಭಟ್ರು ಹಾಕ್ತಾ ಇದಾರೆ. ನಾವು ಮಿಶ್ರಣವನ್ನ ಮಾಡ್ತಾ ಇದೀವಿ ಸ್ನೇಹಿತರೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಬಿಸಿ ನೀರು, ಅದು ಪಾಕದ ನೀರನ್ನ ಹಾಕಿ ಮಿಶ್ರಣ ಮಾಡ್ಕೋಬೇಕು ಸ್ನೇಹಿತರೆ. ಒಳ್ಳೆ ಫುಲ್ ಅದೇ ಇರುತ್ತೆ. ನೋಡ್ಬೋದು ಸ್ನೇಹಿತರೆ, ಭಟ್ರುಗಳ ಕೆಲಸ ಯಾವ ರೀತಿ ಇರುತ್ತೆ ಅನ್ನೋದು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಈ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಉರಿನೂ ಕೂಡ ಮೀಡಿಯಂ ಉರಿಲಿ ಇಟ್ಕೊಳ್ಳಿ. pineapple Kesari bath ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಅಳತೆ ಮಾಡಿದಂತ ನೀರನ್ನ ಹಾಕಿ ಸಕ್ಕರೆ ಪಾಕದ ರೆಡಿ ಮಾಡಿರೋದಂತ ಅದನ್ನ ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದೇವೆ. ನಮ್ಮಿದ ನೋಡಿ, ಈ ರೀತಿ ಹದವಾಗಿ ರೆಡಿ ಮಾಡಿದ್ದಾರೆ. pineapple Kesari bath ತುಂಬಾ ಅಚ್ಚುಕಟ್ಟಾಗಿ ರೆಡಿಯಾಗಿದೆ. ಫೈನಲ್ ಆಗಿ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ತಾ ಇದಾರೆ ನೋಡಿ ಸ್ನೇಹಿತರೆ. ಫೈನಲ್ ಆಗಿ ಕೇಸರಿ ಬಾತ್ ರೆಡಿ ಇದೆ. ಯಾವ ರೀತಿ ಮಾಡಿದೀವಿ, ಹೇಗೆ ಮಾಡಿದೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ನೋಡ್ಕೊಳ್ಳಿ. ಮೇಲ್ಗಡೆ ತುಪ್ಪ ಹಾಕಿ ಬಿಟ್ಟಿದೀವಿ. ಈಗ ಸಡೆಗೆ ಇಳಿಸ್ಕೊಳ್ಳೋಣ, ಬೇರೆ ಕೆಲಸ ಇದೆ. ಇಲ್ಲ ನಮ್ಮ ಭಟ್ರು ಫೈನಲ್ ಆಗಿ ಹೊರಗೆ ಬಿಡ್ತಾರೆ ಅಂದ್ಮೇಲೆ.